Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನೆಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 67. ಇಂದಿನ ಸಂಚಿಕೆಯಲ್ಲಿ ಮದುವೆಗೂ ಮೊದಲು ಏನಾದರೂ ಆಗಿರಲಿ, ಆದರೆ ಈಗ ಅದೆಲ್ಲ ಆದರೆ ನಾನು ಮಾತ್ರ ಸುಮ್ಮನಿರಲ್ಲ ಎಂದು ಅವನಿಗೆ ಇಷ್ಟ ಅಂತ ಫಿಲ್ಟರ್ ಕಾಫಿ ಹಿಡಿದು ಬರ್ತಾಳೆ ಇಂದು. ಇಲ್ಲಿ ಆಲ್ರೆಡಿ ಅಗಸ್ತ್ಯ ತನ್ನ ರೂಮ್ಗೆ ಹೋಗಿದ್ದಾನೆ. ಇಂದು ಅವನ ರೂಮ್ಗೆ ಕಾಫಿ ಹಿಡಿದು ಹೋಗ್ತಾಳೆ. ಅವನು ನಿನ್ನೆ ಫೋಟೋಗಳನ್ನು ನೋಡಿ ತನ್ನವಳ ಮುಗ್ಧ ಮುಖದಲ್ಲಿ ಇರುವ ಸಣ್ಣ ಸ್ಮೈಲ್ ಝೂಮ್ ಆಗಿ ನೋಡ್ತಿದ್ದಾನೆ. ಮುಂದೆ ಇಂದು ಕಾಫಿ ಎಂದು ಅವನ ಏಕಾಂತನ ಭಂಗ ಮಾಡಿದ್ದು ನೋಡಿದ ಅಗಸ್ತ್ಯ ಒಮ್ಮೆ ಉಬ್ಬು ಬೆಸೆದು ಅವಳನ್ನು ನೋಡಿದ್ರೆ ಇಂದು ಅವನ ಗಂಟೆಕ್ಕಿದ್ದ ಹುಬ್ಬು ನೋಡಿನೇ ಅರ್ಥ ಮಾಡಿಕೊಂಡು ಸಾರಿ ಡಿಸ್ಟರ್ಬ್ ಮಾಡಿದ್ದಕ್ಕೆ ಎಂದು ಅಲ್ಲೇ ಕಪ್ ಇಟ್ಟು ಹೋಗೋಕ್ಕೆ ನೋಡ್ತಾಳೆ. ಅಗಸ್ತ್ಯ ಜೋರಾದ ಉಸಿರು ಬಿಟ್ಟು, ಇದೆಲ್ಲ ಫಾರ್ಮಾಲಿಟೀಸ್ ಬೇಕಾ ನಮ್ಮಿಬ್ಬರ ಮಧ್ಯೆ ಎಂದ. ಬಾಯಿಲಿ ಎಂದು ಕರೆದ. ಇನ್ನು ಹ್ಞೂ ಎಂದು ಅವನ ಬೆಡ್ ಕಡೆ ಹೋಗಿ ನಿಂತರೆ ಅಗಸ್ತ್ಯ ಅವಳಿನ್ನೂ ನಿಂತಿರೋದು ನೋಡಿ ಅವಳ ಕೈ ಹಿಡಿದು ಬೆಡ್ ಮೇಲೆ ಕೂರಿಸಿ, ನೋಡು ಅದೆಷ್ಟು ಚೆನ್ನಾಗಿ ಬಂದಿವೆ ನಿನ್ನ ಹ್ಯಾಡ್ ಫೋಟೋ. ಇನ್ನೂ 2 ದಿನ ಅಷ್ಟೇ ಈ ಶೂಟಿಂಗ್ ಎಲ್ಲ ಮುಗಿಯುತ್ತೆ, ಆಮೇಲೆ ಏನು ಮಾಡ್ತೀಯಾ ಎಂದ. ಹಿಂದು ಹುಬ್ಬು ಗಂಟಿಗೆ ಆಮೇಲೆ ಏನು ಮಾಡೋದು, ಹ್ಯಾಡ್ ಮುಗಿದ್ರೆ ಮುಗೀತು ಎಂದಳು. ಅಗಸ್ತ್ಯ ಮತ್ತೊಮ್ಮೆ ಅವಳ ಮುಗ್ಧ ಮಾತಿಗೆ ಮರಳಾಗುವ ಸಮಯ. ಅಗಸ್ತ್ಯ ಅವಳನ್ನು ನೋಡ್ತಾ, ಹಿಂದೂ ನಿನ್ನ ಹ್ಯಾಡ್ ಈಗಾಗಲೇ ಆನ್ಲೈನ್ನಲ್ಲಿ ಸದ್ದು ಮಾಡ್ತಿವೆ, ಅದು ನೋಡಿಲ್ವಾ ಎಂದ. ಇಂದು ಹೌದಾ, ನಾನು ನೋಡಿಲ್ಲ ಎಂದಳು ಆಶ್ಚರ್ಯದಲ್ಲಿ. ಅಗಸ್ತ್ಯ ಒಮ್ಮೆ ಅವಳ ಕಡೆ ಲ್ಯಾಪ್ಟಾಪ್ ಹಿಡಿದು ನೋಡು ಎಂದು ಅವಳ ಹ್ಯಾಡ್ ಬಗ್ಗೆ ವೆಬ್ ಓಪನ್ ಮಾಡಿ ಚೌಧರಿ ಅಫಿಷಿಯಲ್ ವೆಬ್ನಲ್ಲಿ ತೋರಿಸಿ, ಇದು ಸದ್ಯಕ್ಕೆ ಚೌಧರಿ ಅವರ ಅಂಡರ್ನಲ್ಲಿದೆ, ನಿನ್ನ ಹ್ಯಾಡ್ ಪೂರ್ತಿಯಾದರೆ ಪೂರ್ತಿ ಬಿಡುಗಡೆ ಮಾಡ್ತಾರೆ ಎಂದ. ಇಂದು ಇದ್ರ ಬಗ್ಗೆ ನನಗಷ್ಟೆಲ್ಲ ಗೊತ್ತಿಲ್ಲ ಎಂದಳು. ಅಗಸ್ತ್ಯ ತಲೆ ಕೊಡುವಿ ಸರಿ ಬಿಡು ಎಂದು ಅವಳ ಫೋಟೋ ಸ್ಕ್ರೋಲ್ ಮಾಡುತ್ತಿದ್ದ. ಎಂದು ಸದ್ಯ ಆದಷ್ಟು ಬೇಗ ಮುಗಿದ್ರೆ ಆರಾಮಾಗಿ ನನ್ನ ಕೆಲಸದ ಕಡೆ ಗಮನ ಕೊಡ್ಬೋದು ಎಂದು ಯೋಚಿಸುವಾಗಲೇ ಅಗಸ್ತ್ಯ ಲ್ಯಾಪ್ಟಾಪ್ ನೋಡುತ್ತಾ, ಇಂದು ಫಿಲಿಮ್ನಲ್ಲಿ ಆ್ಯಕ್ಟ್ ಮಾಡೋಕ್ಕೆ ಇಷ್ಟ ಇದೆಯಾ ಎಂದ ಡೈರೆಕ್ಟಾಗಿ. ಇಂದು ಏನೋ ಯೋಚನೆ ಮಾಡ್ತಿದ್ದವಳು ಅವನ ಮಾತು ಕೇಳಿ ಆಶ್ಚರ್ಯ ಮತ್ತು ಶಾಕ್ನಲ್ಲಿ, ಏನು ಫಿಲಿಮ್ನಲ್ಲಿ ಆ್ಯಕ್ಟ್ ಮಾಡೋದಾ ಎಂದಳು. Agastya, Lawrence sir big budget movie ಮಾಡ್ತಿದ್ದಾರೆ, ಅವರು ಇದ್ರ ಬಗ್ಗೆ ನನ್ನ ಜೊತೆ ಮಾತಾಡಿದ್ರು. ಅವರ ಒಪಿನಿಯನ್ ನಿನ್ನ ಆ ಫಿಲಿಮ್ ಹೀರೋಯಿನ್ ಆಗಿ ಸೆಲೆಕ್ಟ್ ಮಾಡೋ ಆಸೆ ಅಂತೆ.
ಈ ಆ್ಯಡ್ ಮುಗಿದ ಮೇಲೆ ನಿನಗೆ ಆ ಆಫರ್ ಬಗ್ಗೆ ಹೇಳ್ತಾರೆ ಅನಿಸುತ್ತೆ ಎಂದ. ಇಂದು ಗಾಬರಿನಲ್ಲಿ, ಅಯ್ಯೋ ಅದೆಲ್ಲ ನನಗೇನು ಬೇಡ, ಸದ್ಯಕ್ಕೆ ಇಷ್ಟು ಒಪ್ಪಿಕೊಂಡಿದ್ದೆ ದೊಡ್ಡ ವಿಷಯ, ನನಗೆ ಇದೆಲ್ಲ ಸೆಟ್ ಆಗಲ್ಲ, ನನಗೆ ನನ್ನ ಕೆಲಸನೇ ಓಕೆ, ಅದರಲ್ಲಿ ನನಗೆ ಸಂತೋಷ ತೃಪ್ತಿ ಇದೆ, ಅಷ್ಟು ಸಾಕು. ಒಬ್ಬ ಮನುಷ್ಯ ಬದುಕೋಕೆ ಎಷ್ಟು ಬೇಕೋ ಅಷ್ಟಿದೆ ನನಗೆ, ಅದೇ ನನಗೆ ಬೇಜಾನಾಗಿದೆ ಎಂದಳು. ಅಗಸ್ತ್ಯ ಅವಳನ್ನು ನೋಡಿ, ಇದೇ ಇದೇ ನನಗೆ ನಿನ್ನಲ್ಲಿ ಇಷ್ಟ ಆಗೋದು, ಎಷ್ಟೇ ಎತ್ತರಕ್ಕೂ ಬೆಳೆದ್ರೂ ನೀನು ಮಾತ್ರ ಬದಲಾಗಲ್ವಲ್ಲ, ಅದೇ ಅದೇ ನಿನಗೆ ಇಷ್ಟ ಆಗೋದು ಕಣೆ ಎಂದ ಮಾತಿನ ಬರದಲ್ಲಿ. ಇಂದು ಅವನ ಏಕವಚನದ ಮಾತು ಕೇಳಿ ಆಶ್ಚರ್ಯದಲ್ಲೇ ನೋಡಿದ್ರೆ ಅಗಸ್ತ್ಯನಿಗೆ ಅದರ ಅರಿವಿಲ್ಲ. ಅಗಸ್ತ್ಯ, ನನಗೂ ನಿನ್ನ ಫಿಲಿಮ್ನಲ್ಲಿ ಮಾಡೋದು ಇಷ್ಟ ಇಲ್ಲ, ನಾನು ಡೈರೆಕ್ಟಾಗಿ ಈ ಹ್ಯಾಡ್ ಮುಗಿದ ಮೇಲೆ ಅವ್ರಿಗೆ ಹೇಳ್ತೀನಿ, ನನ್ನ ಹೆಂಡತಿ ಯಾವ ಫಿಲಿಮ್ನಲ್ಲೂ ಹಾಕಿ ಮಾಡಲ್ಲ, ನಾನು ಈ ಹ್ಯಾಡ್ನಲ್ಲಿ ಇದ್ದೀನಿ ಅಂತಾನೆ ಅವಳು ಈ ಆ್ಯಡ್ ಮಾಡಿರೋದು, ಇಲ್ಲ ಇಷ್ಟೊತ್ತಿಗೆ ಡ್ರಾಪ್ಔಟ್ ಆಗೋಳು ಅಂತ. ಮಾತಾಡುವ ಹುಡುಗನಿಗೆ ಗೊತ್ತಿಲ್ಲ ತಾನು ಮನಸ್ಸಲ್ಲೇ ಇದ್ದ ಮಾತುಗಳನ್ನು ಇಂದು ಮುಂದೆ ಮಾತಾಡ್ತಿದ್ದೀನಿ ಅನ್ನೋದು. ಇಂದು ಅವನ ಸರಳ ಸಲೀಸಾದ ಮಾತು ಕೇಳಿ ಹಾಗೆ ನಿಂತಿದ್ರೆ ಅಗಸ್ತ್ಯ ಮಾತು ಮುಂದುವರಿಸುತ್ತಾ, ಇಂದು ಇದೆಲ್ಲ ಮುಗಿದ್ಮೇಲೆ ತಾವರೆಕೆರೆಗೆ ಹೋಗಿ ಬರೋಣ, ಏನೋ ನಿಮ್ಮ ಅಣ್ಣ ಬಂದು ಒಂದಿನ ಇದ್ದು ಹೋದ್ರು ಅಂತ ನ್ಯೂಸ್ ಬಂತು ಎಂದ. ಇಂದು ಏನು ಎಂದು ಶಾಕ್ನಲ್ಲಿ ಅಣ್ಣ ಬಂದಿದ್ರಾ ಎಂದಳು. ಅಗಸ್ತ್ಯ ತನ್ನ ಲ್ಯಾಪ್ಟಾಪ್ ಕ್ಲೋಸ್ ಮಾಡಿ, ನನಗೆ ಬಂದ ಇನ್ಫಾರ್ಮೇಷನ್ ಪ್ರಕಾರ ನಿಮ್ಮಣ್ಣ ಏನೋ ತೊಗೊಂಡು ಹೋಗೋಕ್ಕೆ ಬಂದಿದ್ರಂತೆ, ಅವರು ಚೆನ್ನಾಗೇ ಇದ್ದಾರೆ, ಹಾಗಾಗಿ ಒಮ್ಮೆ ಹೋಗಿ ಬರೋಣ ಎಂದ. ಇಂದು ಎಂದಷ್ಟೇ ಹೇಳಿದ್ದವಳ ಮನಸ್ಸು, ಒಂದು ಸಲ ನೀನು ಸಿಕ್ಕೋ ಅಣ್ಣ, ಯಾಕೀಗೆ ನನಗೆ ಮೋಸ ಮಾಡಿದೆ ಅಂತ ಕೇಳಬೇಕು ಎಂದಿತ್ತು ಮನಸ್ಸು. ಆದರೆ ಇಬ್ಬರಿಗೂ ಹರಿಯದ ಬರಸಿಡಿಲು ಇನ್ನೇನು ಅಪ್ಪಳಿಸೋಕೆ ಕಾಯ್ತಿದೆ ಅನ್ನೋದು ಮುನ್ಸೂಚನೆ ತಿಳಿದಿಲ್ಲ ಇಬ್ಬರಿಗೂ. ಅಗಸ್ತ್ಯ ಅವಳ ಸೈಲೆಂಟ್ ನೋಡಿ ಎಲ್ಲ ಸರಿಯಾಗುತ್ತೆ ಎಂದು ಅವಳ ಭುಜ ತಟ್ಟಿ, ಇವತ್ತು ಮಧ್ಯಾಹ್ನ ಆಡಿದೆ ಅದನ್ನು ಮುಗಿಸ್ಬಿಡೋಣ ಎಂದ. ಇಂದು ಬೇರೇನು ಮಾತಾಡಿಲ್ಲ, ತಲೆ ಆಡಿಸಿದವಳು ಹೊರನಾಡಿದ್ಲು. ಅಗಸ್ತ್ಯ ಮಾತ್ರ, ಇದೆಲ್ಲ ತಲೆನೋವು ಮುಗಿದ್ರೆ ನಾನು ನಿನ್ನ ಜೊತೆ ಮನಸ್ಸು ಬಿಚ್ಚಿ ಮಾತಾಡಬೇಕು ಇಂದು, ನಮ್ಮಿಬ್ಬರ ಮಧ್ಯೆ ಇರುವ ಈ ಸೈಲೆಂಟ್ ಗೋಡೆನ ಹೊಡೆದು ಬಿಡೋಣ ಸಾಕು, ಇನ್ನು ನನಗೆ ಕಾಯೋ ಪೇಷನ್ಸ್ ಇಲ್ಲ, ಈ ಬಾರಿ ನಿಮ್ಮ ಊರಿಗೆ ಹೋಗುವಾಗ ನಿಜವಾದ ಗಂಡ ಹೆಂಡತಿಯಾಗಿ ಹೋಗೋಣ ಎಂದವನು ಮುಂದಿನ ತಮ್ಮ ಸುಂದರ ಭವಿಷ್ಯದ ಬಗ್ಗೆ ಯೋಚಿಸುತ್ತಿದ್ದಾನೆ. ಆದರೆ ಆ ಭವಿಷ್ಯ ಬೇರೆ ಫಲವು ಅಂತ ಎಲ್ಲ ಸಂಚು ನಿರ್ಮಾಣ ಆಗುತ್ತಿದೆ ಅನ್ನೋದು ಗೊತ್ತಿಲ್ಲ ಪಾಪ.
ಅಗಸ್ತ್ಯ ಹೇಳಿದಂತೆ 2 ದಿನದ ಹ್ಯಾಡ್ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಆಯಿತು. ಅಗಸ್ತ್ಯ ಹೇಳಿದಂತೆ ಲಾರೆನ್ಸ್ ಕೊನೆ ದಿನ ಇಂದು ಮುಂದೆ ಫಿಲಿಂ ಬಗ್ಗೆ ಆಫರ್ ಇಡ್ತಾರೆ ಎಂದು ಇದ್ಯಾವುದರಲ್ಲೂ ಇಂಟ್ರೆಸ್ಟ್ ಇಲ್ಲ ಎಂದು ಹೇಳುವ ಮುನ್ನ ಅಲ್ಲಿಗೆ ಬಂದ ಅಮರ್ ಚೌಧರಿ, ಸಾರಿ ಮಿಸ್ಟರ್ ಲಾರೆನ್ಸ್, ಇದಕ್ಕೆ ನಮ್ಮ ಒಪ್ಪಿಗೆ ಇಲ್ಲ ಎಂದವನು ಅಲ್ಲೇ ಇದ್ದ ಇಂದು ಕಡೆ ನೋಡುತ್ತಾ, ಮಿಸ್ ಇಂದು ರಾಜ್ ಜೊತೆ ನಮ್ಮ ಡೀಲ್ ಮುಗಿದಿಲ್ಲ ಎಂದ. ಅಲ್ಲೇ ಹೊರಗೆ ಯಾರದೋ ಕಾಲ್ನಲ್ಲಿ ಮಾತಾಡಿ ಇಂದುನ ಕರ್ಕೊಂಡು ಹೋಗೋಕೆ ಬಂದ ಹುಡುಗ ಅಮರ್ ಮುಖ ನೋಡಿ ಹುಪ್ಪು ಗಂಟಿಗೆ ನೋಡುತ್ತಿದ್ರೆ, ಲಾರೆನ್ಸ್ ಅದೇನಾಗಿದ್ರು ನಿಮ್ಮ ಡೇಟ್ ಮುಗಿದ ಮೇಲಾದರೂ ಎಂದು ಮಾತು ಮುಂದುವರಿಸುವ ಮುನ್ನ Amar, no no mister Lawrence, ಹೇಳಿದ್ನಲ್ಲ ಇನ್ನು ಅವರು ಹ್ಯಾಡ್ ಫಿಲಮ್ ಏನು ಮಾಡಲ್ಲ ಎಂದು ಕಡ್ಡಿ ತುಂಡು ಮಾಡಿ ಹೇಳಿದ. ಇಂದು ನನ್ನ ಲೈಫ್ ಡಿಸಿಷನ್ ಇವನು ಯಾರು ತಗೊಳಕ್ಕೆ ಎಂದು ನೋಡುತ್ತಿದ್ರೆ ಅಗಸ್ತ್ಯ ಕೋಪದಲ್ಲಿ ನನ್ನ ಹೆಂಡತಿ ವಿಷಯದ ಬಗ್ಗೆ ಇವನ್ಗೇನು ಹಕ್ಕಿದೆ ಎಂದು ಕೋಪದಲ್ಲಿ ಮುಷ್ಟಿ ಬಿಗಿದ್ರೆ ಅಮರ್ ಬಂದು, ಮಿಸ್ ಇಂದು ಬನ್ನಿ, ನಿಮ್ಮ ಮನೆಗೆ ಡ್ರಾಪ್ ಮಾಡ್ತೀನಿ, ನಿಮಗೆ ಒಂದು ಸರ್ಪ್ರೈಸ್ ಇದೆ ಎಂದ. ಇಂದು ಅವನ ಹತ್ತಿರ ಬಂದಿದ್ದು ನೋಡಿ ಹಿಂದೆ ಸರಿದು, ನೋ ನೋ thanks sir, ನಾನು ಕ್ಯಾಬು ಎಂದವಳು ಅಗಸ್ತ್ಯ ಹೊರಗೆ ಕೋಪದಲ್ಲಿ ನಿಂತಿರೋದು ನೋಡಿ ಬಿರುಸಾಗಿ ಅವನ ಕಡೆ ಹೆಜ್ಜೆ ಇಟ್ಟವಳು ಅಗಸ್ತ್ಯನ ಪಕ್ಕ ನಿಂತು, ಇವರು ನನ್ನ ರಿಲೇಟಿವ್, ಇವ್ರ ಜೊತೆ ಹೋಗ್ತೀನಿ ಎಂದಳು. ಅಮರ್ ಅಗಸ್ತ್ಯನ ಮುಖ ನೋಡಿ ಹುಪ್ಪು ಕಂಟಿಗೆ ಯಾವ ಥರದ ರಿಲೇಷನ್ ಎಂದ. ಇಂದು ಒಮ್ಮೆ ಅಗಸ್ತ್ಯನ ಕಡೆ ನೋಡಿದರೆ, ಆದರೆ ಅಗಸ್ತ್ಯ ಆಲ್ರೆಡಿ ಈಗಲೂ ಸೀಕ್ರೆಟ್ ಬೇಕಾ ಎನ್ನುವಂತೆ ಅವಳನ್ನೇ ದುರುಕುಟ್ಟು ನೋಡ್ತಿದ್ದ. ಇಂದು ಅವನ ಕೋಪದ ಕಣ್ಣು ನೋಡೆ ಅದು ಇವರು ನನ್ನ ಎಂದು ಮಾತು ಮುಂದುವರಿಸೋ ಮುನ್ನ ಅಂಥ ರಿಲೇಷನ್ ಏನಿಲ್ಲ ಎನ್ನುವ ಪರಿಚಿತ ವಾಯ್ಸ್ ಕೇಳಿತು ಅವರಿಬ್ಬರ ಹಿಂದೆ. ಅಗಸ್ತ್ಯ ಮತ್ತೆ ಇಂದು ಉಪ್ಪು ಗಂಟಿಗೆ ಹಿಂದೆ ತಿರುಗಿ ನೋಡಿದ್ರೆ ಇಂದುಗೆ ಆಶ್ಚರ್ಯ ಆದರೆ ಅಗಸ್ತ್ಯ ಇಂದು ಕೈ ಗಟ್ಟಿಯಾಗಿ ಹಿಡಿದು ಕೋಪದಲ್ಲಿ ನಿಂತಿದ್ದ, ನಾಲ್ಕು ಬಾರಿಸಬೇಕು ಎನ್ನುವಂತೆ. ಇಂದು ಬಾಯಿಂದ ಅಣ್ಣ ಎನ್ನುವ ಧ್ವನಿ ಕೇಳಿ ಅಮರ್, ಹೋ ದಾಮೋದರ್ ಮಾವ ಬನ್ನಿ ಎಂದ. ಈಗ ಶಾಕ್ ಆಗುವ ಸರದಿ ಹಿಂದೂ ಮತ್ತೆ ಅಗಸ್ತ್ಯನದು. ದಾಮೋದರ್ ನಗುತ್ತಾ ಹಾ ಎಂದವನು ಇಂದು ಮುಂದೆ ನಿಂತು, ಹೇಗಿದ್ಯಾ, ನನ್ನ ಮಿಸ್ ಮಾಡ್ಕೊಂಡ ಕೋಪ ಇದೆಯಾ ಎಂದ. ಇಂದು ಹುಪ್ಪು ಗಂಟಿಗೆ ತನ್ನ ಅಣ್ಣನ ಹೊಸ ಅವತಾರ ನೋಡುತ್ತಿದ್ರೆ ಅಗಸ್ತ್ಯನಿಗೆ ಶಾಕ್ ಆಗಿತ್ತು ದಾಮೋದರ್ನ ಗೆಟಪ್ ಸೆಟಪ್ ನೋಡಿ. ದಾಮೋದರ್, ಏನ್ ಅಮರ್, ಇನ್ನೂ ಎಷ್ಟೊತ್ತು, ಶೂಟಿಂಗ್ ಮುಗಿತಾ, ನನ್ನ ತಂಗಿ ಕರ್ಕೊಂಡು ಹೋಗ್ಬೋದಾ, ಅವಳ ಅತ್ತಿಗೆ ಒಂದೇ ಸಮನೆ ನೋಡಬೇಕು ಅಂತ ತುದಿಗಾಲಲ್ಲಿ ನಿಂತಿದ್ದಾಳೆ ಎಂದ ನಗುತ್ತಾ.
ಅಮರ್ ಒಮ್ಮೆ ಅಗಸ್ತ್ಯ ಮತ್ತೆ ಹಿಂದೂ ಮುಖ ನೋಡುತ್ತಾ ಎಸ್ ಮಾವ ಎಂದ ನಗುತ್ತಾ. ಹಿಂದೂ ಏನು ಗೊತ್ತಾಗದೆ ಅಲ್ಲಿ ಸಿಚುವೇಶನ್ ನೋಡ್ತಿದ್ಲು. ದಾಮೋದರ್ ಸ್ಮೈಲ್ ಆಗಿ ಹಿಂದೂ ಬಳಿ ನಿಂತವನು, ನನ್ನ ಕ್ಷಮಿಸಿಬಿಡು ಎಂದು, ನೀನು ಆಸೆ ಪಟ್ಟ ರೀತಿ ಮದುವೆ ಮಾಡಿಕೊಳ್ಳಿಲ್ಲ, ತುಂಬ ಸ್ವಾರ್ಥಿ ಅದೆ, ಆದರೆ ಈಗ ಎಲ್ಲ ಸರಿ ಮಾಡ್ತೀನಿ, ನಿನ್ನ ಲೈಫ್ನಲ್ಲಿ ನಡೆದ ಕಹಿ ಘಟನೆಗಳನ್ನು ಅಳಿಸಿ ಹೊಸದೊಂದು ಬರಿತೀನಿ ಎಂದು. ಸರಿ ಬಾ, ಅಜ್ಜಿ ನಿನಗಾಗಿ ಕಾಯ್ತಿದ್ದಾರೆ, ನಿನಗೆ ಗೊತ್ತಿರದ ಎಷ್ಟೋ ಸತ್ಯನ ನೀನು ತಿಳ್ಕೋಬೇಕು ಎಂದು ನೈಸ್ ಆಗಿ ಮಾತಾಡ್ತಾ ಇಂದು ಕೈ ಹಿಡಿದು ಕರ್ಕೊಂಡು ಹೋಗೋಕ್ಕೆ ನೋಡ್ತಾನೆ. ಆದರೆ ಅವಳು ಎರಡು ಹೆಜ್ಜೆ ಮುಂದೆ ಇಟ್ಟವಳು ಅಲ್ಲೇ ನಿಲ್ಲುತ್ತಾಳೆ. ಕಾರಣ ಇಂದು ಇನ್ನೊಂದು ಕೈನ ಅಗಸ್ತ್ಯ ಹಿಡಿದಿದ್ದ. ದಾಮೋದರ್ ಒಮ್ಮೆ ಹಿಂದೆ ತಿರುಗಿ ನೋಡಿ ಉಬ್ಬು ಕಂಟಿಕಿ ಅಗಸ್ತ್ಯನ ಗುರಾಯಿಸಿ, ಓಹೋ ಭಾವನವರು ಎಂದು ಅವನು ಮುಂದೆ ನಿಂತು ತನ್ನ ಕೋಟ್ನಿಂದ ಎರಡು ಎನ್ವಲಪ್ ಕವರ್ ಕೊಟ್ಟು ಇಂದು ಕೈ ಕಿತ್ಕೊಂಡು ಅಲ್ಲಿಂದ ಹೋಗ್ತಾನೆ. ಅಗಸ್ತ್ಯ ಅವರು ಹೋಗೋದನ್ನು ನೋಡುತ್ತಾ ಹುಬ್ಬು ಕಂಟಿಕಿ ಅವನ ಕೈಯಲ್ಲಿ ಇರುವ ಕವರ್ ಓಪನ್ ಮಾಡಿ ನೋಡುತ್ತಿದ್ರೆ ಅಗಸ್ತ್ಯನ ಮುಖದ ಮೇಲೆ ಕೋಪ ಉಕ್ಕಿ ಬರುತ್ತಿದೆ. ಇನ್ನೊಂದು ಕವರ್ ನೋಡಿದವನಂತೂ ದೊಡ್ಡ ಕಣ್ಣು ಬಿಟ್ಟು ನೋಡುತ್ತಾ ಶಾಕ್ ಆಗಿ ಹಾಗೆ ನಿಂತ. ಅಮರ್ ಅವನ ಶಾಕ್ ಆದ ಮುಖ ನೋಡಿ ನಗುತ್ತಾ ತೂಟಿ ಕೊಂಕಿಸಿ ಅಲ್ಲಿಂದ ಹೋಗುತ್ತಾನೆ. ಅಗಸ್ತ್ಯ ಅಲ್ಲೇ ತಡವರಿಸಿ ಎರಡು ಹೆಜ್ಜೆ ಹಿಂದೆ ಇಟ್ಟವನು ಕೆಳಗೆ ಬೀಳಬೇಕಾದವನನ್ನ ಬೀಳದಂತೆ ಡೈರೆಕ್ಟರ್ ಲಾರೆನ್ಸ್ ಅವನನ್ನ ಹಿಡಿದ್ರು. ಎಂದಿನಂತೆ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.